ನಮಸ್ತೆ ಸ್ನೇಹಿತರೆ, ಮೈ ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಇವತ್ತು ಹೆಸರುಕಾಳು ದೋಸೆ ಮಾಡ್ತಾಯಿದ್ದೀವಿ. ದೋಸೆ ಹೇಗೈತಮ್ಮ?
ಚೆನ್ನಾಗಿದೆ.
ಎಷ್ಟು ಎಷ್ಟು ಮೃದುವಾಗಿ ಸ್ಮೂತಾಗಿ ಬಂದಿರೋ ಹೆಸರುಕಾಳು ದೋಸೆ ಅದು ಹೇಗೆ ಮಾಡೋದು ಅಂತ ತೋರಿಸ್ತದೆ ನೋಡಿರಿ. ಇವಾಗ ನೋಡಿ, ಇವಾಗ ಒಂದು ಪಾತ್ರೆಯಲ್ಲಿ ಎರಡು ಲೋಟ ಅಕ್ಕಿ, ಒಂದು ಲೋಟ ಹೆಸರುಕಾಳು, ಒಂದು ಚಮಚ ಬೇಳೆ, ಒಂದು ಚಮಚ ಕಡಲೆ ಮೆಂತ್ಯಕಾಳು, ಕಡಲೆಬೇಳೆ ಎರಡು ಚಮಚ, ಉದ್ದಿನಬೇಳೆ ಎರಡು ಚಮಚ ಹಾಕ್ತಿದ್ದೀನಿ. ಹೆಸ್ರು ಕಾಳು ಭಾಳ ಹಾಕಿರೋದ್ರಿಂದ ಉದ್ದಿನಬೇಳೆ ಕಮ್ಮಿ ಹಾಕ್ತಾಯಿದ್ದೀವಿ. ಎರಡು ಚಮಚ ಅವಲಕ್ಕಿ ಹಾಕ್ತಾಯಿದ್ದೀವಿ. ಸ್ಮೂತಿಗೆ ಗರಿ ಗರಿ ಬರೋಕ್ಕೋಸ್ಕರ ಅವಲಕ್ಕಿ ಹಾಕ್ತಾಯಿದ್ದೀವಿ. ಹಾಗಾಗಿ ಅವನ್ನೆಲ್ಲ ಹಾಕಿ ನೀರು ಹಾಕಿ ತೊಳೆದು ಕ್ಲೀನಾಗೆಲ್ಲ ಒಂದು ಒಂದು ಸರಿ ವಾಶ್ ಮಾಡಿ ಮೇಲೆ ನೆನೆ ಇಡಬೇಕು. ರಾತ್ರಿಯೆಲ್ಲ ನೆನೆ ಇಟ್ಟು ಬೆಳಗ್ಗೆ ಮಿಕ್ಸ್ ಮಾಡಬೇಕು. ಈಗ ಬಂದದ್ದು ನೋಡಿ ನೆಂದಿರೋದು, ಅದನ್ನೇ ಇವಾಗ ಮಿಕ್ಸಿಗೆ ಹಾಕಿರ್ತದೆ. ಅದು ನಾವು ರಾತ್ರಿಯೇ ನೆನೆಸಿಟ್ಟು ಬೆಳಗ್ಗೆನೂ ಮಾಡ್ಬೋದು. ನಿಮಗೆ ಬೇಕು ಅಂದರೆ ಹಗಲೆಲ್ಲ ನೆನೆಸಿ ರಾತ್ರಿ ರುಬ್ಬಿ ಬೆಳಗ್ಗೆನೂ ಮಾಡ್ಬೋದು. ನಾನು ರಾತ್ರಿ ನೆನೆಸಿ ಬೆಳಗ್ಗೆ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ದೋಸೆ ಹಂಗೂ ಮಾಡ್ಬೋದು, ಭಾಳ ಚೆನ್ನಾಗಿ ಆಕತ್ತೆ. ಒಂದು ಗಂಟೆ ನೆನೆಸಿದ್ರೆ ಸಾಕು, ಭಾಳ ಚೆನ್ನಾಗಿ ಆಕತ್ತೆ. ರಾತ್ರಿ ಎಲ್ಲ ನೆನೆ ಇಟ್ಟು ಬೆಳಗ್ಗೆ ಕೊತ್ತಂಬರಿ ಅಕ್ಕಿ ರುಬ್ಬ ಮಿಕ್ಸಿ ರುಬ್ಬಕ್ಕೆ ಕೊತ್ತಂಬರಿ, ಒಂದು ಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮಸಾಲೆ ಹಾಕಿದರೆ ಭಾಳ ಚೆನ್ನಾಗಿ ಆಕತ್ತೆ ಹೆಸ್ರು ಕಾಳು ದೋಸೆಗೆ. ಹಾಗಾಗಿ ನಾನು ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ, ಶುಂಠಿ ಹಾಕಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಇದಾಗೈತೆ, ರೆಡಿ ಆಗೈತಿ. ಉಪ್ಪು ಒಂಚೂರು ಸೋಡಾ ಪುಡಿ ಹಾಕಿ ಇದು ಮಾಡಿ ಆಲೂಗಡ್ಡೆ ಬೇಯ್ಸೋಕೆ ಇಟ್ಟಿದ್ದೀನಿ. ಬೇಯ್ಸೋಕ್ಕಿಟ್ಟು ಅದನ್ನೆಲ್ಲ ಸಿಪ್ಪೆ ಎಲ್ಲ ತಗೊಂಡು ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ಅದನ್ನ ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಮೆಣ್ಸಿನ್ಕಾಯಿ, ನೀರುಳ್ಳಿ. ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆಗಲಿ, ನೀರುಳ್ಳಿ ಹಾಕ್ತಾಯಿದ್ದೀನಿ. ನೀರುಳ್ಳಿ ಹಾಕಿ ಫ್ರೈ ಆಗಿದ ಮೇಲೆ ಟೊಮೊಟೊ ಹಣ್ಣು ಹಾಕೋದು. ಅಲ್ಲಿವರೆಗೂ ಬೇಷಾಗಲಿ. ನೀವು ಆಲೂಗಡ್ಡೆ ಮುಂಚೆನೇ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡೀನಿ ನಾನು, ಅದನ್ನ ಹಾಕ್ತಾಯಿದ್ದೀನಿ. ಅದು ಇವಾಗ ಟೊಮೊಟೊ ಹಾಕ್ತಾಯಿದ್ದೀವಿ. ಟೊಮೊಟೊ ಹಾಕಿ ಒಂದೈದು ನಿಮಿಷ ಇದು ರೋಸ್ಟ್ ಆಗಿದ ಮೇಲೆ ಇದು ಮಾಡಬೇಕು. ಆಲೂಗಡ್ಡೆ ಎಲ್ಲ ಮ್ಯಾಶ್ ಮಾಡಿ ಇಟ್ಕೊಂಡಿರೋದು ಪಲ್ಯಕ್ಕೆ ಇವಾಗೆಲ್ಲ ಫ್ರೈ ಆಗಿರೋದು ಕತ್ ಎಲ್ಲ ಹಾಕಿ ನಾನು ಕುಕ್ಕರ್ನಲ್ಲಿ ಒಂದು ಕೂಗು ಕೂಗಿಸ್ಕೊಂಡೇನಿ ಆಲೂಗಡ್ಡೆನ. ನೀವು ಬೇಕಾದ್ರೆ ಹಂಗೆ ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿ, ಚೂರು ಅರಿಶಿನ ಚೂರು ಅರಿಶಿನ ಪುಡಿ ಹಾಕ್ತೀನಿ.
ಅರಿಶಿನ, ಉಪ್ಪು, ಸ್ವಲ್ಪ ನೀರು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬೇಕು, ಭಾಳ ಗಟ್ಟಿ ಆದರೆ ಇದಾಗುತ್ತೆ ಅಂತ. ಒಂದು ಸ್ವಲ್ಪ ನಾನು ತೆಳುವೆ ಮಾಡ್ತೀನಿ, ಭಾಳ ಗಟ್ಟಿ ಮಾಡಲ್ಲ. ಸ್ವಲ್ಪ ನೀರಾಗಿ ಮ್ಯಾಶ್ ಮಾಡ್ಕೊಂಡು ಎಲ್ಲ ಉಪ್ಪು ಅರ್ಶಿನ ಪುಡಿ ಎಲ್ಲ ಹಾಕಿ ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷ ಕುದಿ ಹಿಡಿಬೇಕು. ಒಂದು ಐದು ನಿಮಿಷ ಕುದ್ದಾಗಿ ಮೇಲೆ ಮುಚ್ಚಿ, ಮುಚ್ಚಳ ಮುಚ್ಚಿ ಆಮೇಲೆ ಒಂದು ಐದು ನಿಮಿಷ ಕುದ್ದ ಮೇಲೆ ಪ್ಲೇಟ್ ತೆಗೆದು ಅದನ್ನ ಸ್ವಲ್ಪ ಎಲ್ಲ ಬೆಂದಿದೆ. ಅದನ್ನ ತೆಗೆದು ಒಂದು ಸ್ವಲ್ಪ ತೆಗೆದು ದೋಸೆಗೆ ಹಾಕಕ್ಕೆ ರೆಡಿ ಮಾಡ್ಕೊಳ್ಳೋದು. ನಾನೊಂದು ಗಂಟೆ ಆರು ಗಂಟೆಗೆ ಮಿಕ್ಸಿ ಮಾಡಿ ಇಟ್ಕೊಂಡು ನೆನೆಸಿಡಿರೋದು ಹಿಟ್ಟದು ಭಾಳ ಚೆನ್ನಾಗಿ ಬಂದೈತಿ. ಎಲ್ಲ ರುಬ್ಬಿ ಸೋಡಾ ಪುಡಿ ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಅದಕ್ಕೆ ಭಾಳ ಚೆನ್ನಾಗಾಗೈತಿ, ಹಸಿರು ಕಲರ್ ಆಗೈತೆ ನೋಡಿರಿ. ಚೂರು ಕೊತ್ತಂಬರಿ ಹೆಸ್ರು ಕಾಳು ಎಲ್ಲ ಹಾಕಿರೋದಕ್ಕೆ ಹಂಚು ಕಾಸಕ್ಕಿಟ್ಟಿದ್ದೆ, ಅದು ಕಾದಿದೆ. ಅದಕ್ಕೆ ಈಗ ದೋಸೆ ಹಾಕ್ತಾಯಿದ್ದೀವಿ. ಸ್ವಲ್ಪ ಎಣ್ಣೆಲಿ ಈರುಳ್ಳಿ ಒಂಚೂರು ಇದು ಮಾಡ್ಕೊಂಡ್ರೆ ಬೇಗ ಎದ್ದೇಳುತ್ತೆ, ಅಂಟಲ್ಲ ಏನಿಲ್ಲ ಅದು. ಹಂಗಾಗಿ ಒಂದು ಸ್ವಲ್ಪ ನೀರುಳ್ಳಿದು ಇದು ಮಾಡ್ಕೊತದೇವಿ. ಮಕ್ಕಳಿಗೆ ಬೆಳಗಿನ ತಿಂಡಿಗೆ ಭಾಳ ಚೆನ್ನಾಗಾಕತ್ತಿದ್ದು ಬೆಳಗಿನ ಟಿಫನ್ ಬಾಕ್ಸಿಗೆ. ಹಂಗಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ದೋಸೆನೇ ಅಂತ ಮಕ್ಕಳಿಗೆ ಬಾಕ್ಸಿಗೆ ಕಟ್ಟೋಕ್ಕೆ ಎಲ್ಲ ದೋಸೆ ಫೇವ್ರೇಟು. ಅಕ್ಕಿ ದೋಸೆ, ಹೆಸ್ರುಕಾಳು ದೋಸೆ, ನಾನಾ ಥರ ದೋಸೆ ಮಾಡ್ತಾರೆಲ್ಲ ಬಗೆ ಬಗೆಯ ದೋಸೆಗಳನ್ನ. ಹಾಗಾಗಿ ಇದು ಒಂದು ವೆರೈಟಿಯಾಗಿರಲಿ ಅಂತ ದೋಸೆನ ಇದು ಒಂದು ತೋರಿಸ್ತಿದ್ದೀನಿ. ಭಾಳ ಚೆನ್ನಾಗಿ ಬರುತ್ತೆ ಇದು ಹೆಸ್ರುಕಾಳು ದೋಸೆ. ಅದಕ್ಕೆ ಬೇಕಾದರೆ ಪುದೀನನೂ ಹಾಕ್ಬೋದು. ಪುದೀನ ಈಗ ಗರಿ ಗರಿಯಾಗಿ ಬಂದೈತೆ ನೋಡಿರಿ, ಭಾಳ ಚೆನ್ನಾಗಿ ಬರ್ತೈತೆ ದೋಸೆ ಮಾತ್ರ, ಭಾಳ ಸ್ಮೂತಾಗಿ ಬರ್ತವೆ. ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಭಾಳ ಚೆನ್ನಾಗಿ ಆಕತಿ. ನಮ್ಮ ದಾವಣಗೆರೆಯಲ್ಲಿ ದೋಸೆ ಫೇಮಸ್ಸು. ಇನ್ನೊಂದು ಸರಿ ಟ್ರೈ ಮಾಡಿ, ಇನ್ನೊಂದು ಸರಿ ನೋಡಿರಿ ಹೇಗೆ ಬರ್ತೈತೆ ಅಂತ.
ಮಕ್ಕಳಿಗೆ ಎಲ್ಲರಿಗೂ ತುಂಬ ಇಷ್ಟ. ತುಪ್ಪ ಹಾಕಿ ಸ್ವಲ್ಪ ಇದನ್ನು ಬೆಣ್ಣೆ ತುಪ್ಪದ ಥರ ಹಾಕಿ ಚೆನ್ನಾಗಿ ಆಕತಿ, ಭಾಳ ಚೆನ್ನಾಗಿ ಆಕತಿ. ತುಪ್ಪ ಹಾಕಿ, ಇಲ್ಲಾಂದ್ರೆ ಬೆಣ್ಣೆ ಎಣ್ಣೆ ಹಾಕ್ಬೋದು, ಯಾವ್ದು ಬೇಕಾದ್ರೂ ಹಾಕ್ಬೋದು. ನಾನು ತುಪ್ಪ ಹಾಕಿದ್ದೀನಿ. ಭಾಳ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಎಲ್ಲ ಫೇವ್ರೇಟ್ ದೋಸೆ ಎಲ್ಲರಿಗೂ. ದೋಸೆ ಮಾತ್ರ ಭಾಳ ಚೆನ್ನಾಗಿ ಬರ್ತೈತಿ. ರಾತ್ರಿ ನೆನೆಸಿ ಬೆಳಗ್ಗೆ ಮಾಡಿದ್ರೂ ಭಾಳ ಚೆನ್ನಾಗಿ ಬರ್ತೈತಿ. ಸ್ಮೂತಾಗಿ ಗರಿ ಗರಿಯಾಗಿ ಭಾಳ ಚೆನ್ನಾಗಿ ಬರ್ತೈತಿ. ನೋಡಿರಿ, ಈ ಥರ ಬಂದೈತಿ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗೈತಿ ಅಂತ ಕಮೆಂಟ್ ಮಾಡಿರಿ. ಕಾಯಿ ಚಟ್ನಿ, ಆಲೂಗಡ್ಡೆ ಪಲ್ಯ, ದೋಸೆ ರೆಡಿ. ಇವಾಗ ಧರ್ಮ ಮಂತ್ರಾಲಯಕ್ಕೆ ಹೋಗಿರೋದು ಒಂದು ವಿಡಿಯೋ ಮಾಡಿ ಹಾಕ್ತದೇನೆ, ಅದನ್ನೊಂದು ಸ್ವಲ್ಪ ನೋಡ್ಕೊಂಬರ್ರಿ ಹೇಗೈತಿ ಅಂತ.
ಹೋಗಿದ್ದು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತಿದ್ದೀನಿ.
ನಾವು ಹೋಗಿದ್ವಿ ದಾವಣಗೆರೆಯಿಂದ ಮಂತ್ರಾಲಯಕ್ಕೆ. ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ತಂಗಿಯರು ಎಲ್ಲರೂ ಹೋಗಿ ಬಂದಿದ್ವಿ. ಅದರದ್ದು ಒಂದು ಸ್ವಲ್ಪ ವೀಡಿಯೋನ ನಿಮಗೆ ನೋಡಿ ತೋರಿಸ್ತಾಯಿದ್ದೇನೆ. ನಾವೆಲ್ಲ ಸುತ್ತಮುತ್ತಲೇ ನೋಡಿ ಜಾತ್ರೆ ಎಲ್ಲ ಇದು ಮಾಡ್ಕೊಂಡು ಇವಾಗೆಲ್ಲ ಕ್ಯೂ ನಿಂತೀವಿ ದರ್ಶನಕ್ಕೂ, ರಾಯರ ದರ್ಶನಕ್ಕೋಸ್ಕರ. ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ತಂಗಿಯರು ಎಲ್ಲರೂ ಸೇರಿ, ನನ್ನ ಮಗಳು ಬಂದಿದ್ಲು, ಅವಳೆಲ್ಲ ಕ್ಯೂ ನಿಂತೀವಿ. ಬರ್ತಿ ಜನ ಇತ್ತು ಅವತ್ತು. ಅಮಾಸೆ ಬೇರೆ ಇತ್ತಲ್ಲ, ಹಂಗಾಗಿ ಭಾಳ ರಶ್ ಇತ್ತು. ಆದ್ರೂ ರಾಯರ ದರ್ಶನ ಮುಗಿಸ್ಕೊಂಡೆ ನಾವು ಬಂದ್ವಿ. ಭಾಳ ಚೆನ್ನಾಗಾಯ್ತು ರಾಯರ ದರ್ಶನ ಮಾತ್ರ. ಯಾರಿಗೂ ಸಿಗಲ್ಲಂತೆ ಬೇಗ ದರ್ಶನ ಅಷ್ಟು ಸುಲಭವಾಗಿ. ನನ್ನ ಮಗಳು ಇವಳು ದರ್ಶನ ಹೊರಗೆ, ದೇವಸ್ಥಾನದ ಹೊರಗೆ ಇದು. ಅಲ್ಲೆಲ್ಲ ಸುತ್ತಮುತ್ತಲಿ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋಗಿದ್ಲು. ಅದು ಶಿವನ ದೇವಸ್ಥಾನ ಇಲ್ಲಿ. ಅದು ಎಲ್ಲೋ ಒಂದು ಹಳ್ಳಿಯಾಗಿತ್ತು. ಅದು ಭಾಳ ಚೆನ್ನಾಗಿ ಮಾಡಿದ್ರು ದರ್ಶನ. ಅಲ್ಲಿಗೂ ಕರ್ಕೊಂಡೋಗಿದ್ವಿ. ಅಲ್ಲಿ ನೋಡಿದ್ವಿ, ಭಾಳ ಚೆನ್ನಾಗಿ ಶಿವಲಿಂಗ ಸುತ್ತಲಿ ಒಳಗೆಲ್ಲ ದೇವಸ್ಥಾನದೊಳಗೆಲ್ಲ ಶಿವಲಿಂಗ ನೂರ ಒಂದು ಶಿವಲಿಂಗ ದೇವಸ್ಥಾನ ಅದಾವೆ. ಅದು ಬೇಗ.